Hi hello friends, welcome to back my channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಫ್ರೆಂಡ್ಸ್ ಬನ್ನಿ, ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಕ್ರೋಶ ಕುಚ್ಚನ್ನು ನಾನು ತೊಗೊಂಬಂದಿದ್ದೀನಿ. ಅದು ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಆ ಕ್ರೋಶ ಕುಚ್ಚನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ಥರ ಹಾಕ್ತೀನಿ ಅಂತ ನೀವು ನೋಡಿ ಮತ್ತು ನಿಮ್ಮ ಸ್ಯಾರಿಗಳಿಗೆ ನೀವು ಕೂಡ ಟ್ರೈ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾನು ಕ್ರೋಶ ಕುಚ್ಚನ್ನು ಹಾಕ್ತಾ ಇದ್ದೀನಿ. ನೋಡಿ, ಸ್ಯಾರಿಯೊಂದಿಗೆ ಫಸ್ಟು ನಾನು ಲಾಕ್ ಮಾಡ್ಕೊಂಡಿದ್ದೀನಿ, ಒಂದು ನಾಟ್ ಹಾಕಿ. ನಂತರ ನೋಡಿ ಒಂದು ಬೀಡ್ಸ್ನ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಬೀಡ್ಸ್ನ ತೊಗೊಂಡ್ಬಿಟ್ಟು ಒಂದು ಬೀಡ್ಸ್ನ ತೊಗೊತಾ ಇದ್ದೀನಿ. ಬೀಡ್ಸ್ ತೊಗೊಂಬಿಟ್ಟು ಈ ಬೀಡ್ಸಿಂದ ನಾನು ಇದನ್ನೇ ಎಳ್ಕೊತಾ ಇದ್ದೀನಿ. ನೋಡಿ, ಥ್ರೆಡ್ನ ಎಳ್ಕೊತಾ ಇದ್ದೀನಿ. ನಂತರ ಮತ್ತೆ ಒಂದು ಸಿಂಗಲ್ ಲಾಕ್ ಮಾಡ್ಕೊತೀನಿ. ಸಿಂಗಲ್ ಲಾಕ್ ಮಾಡಿಬಿಟ್ಟು ಇದನ್ನು ನಾನು ಇಲ್ಲಿಗೆ ಜಾಯಿಂಟ್ ಮಾಡ್ತೀನಿ. ನೋಡಿ, ಇಲ್ಲಿ ಡಬಲ್ ಕ್ರೋಶ ತೊಗೊತಾ ಇದ್ದೀನಿ. ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸೀರೆಯೊಂದಿಗೆ ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಉಲ್ಟಾ ತಿರುಗಿಸ್ಕೊಂಡು ಚೈನ್ ಹಾಕ್ಕೊತೀನಿ. 4 ಚೈನ್, 1 2 3 4, 4 ಚೈನ್ ಹಾಕ್ಕೊಂಡಿದ್ದೀನಿ. 4 ಚೈನ್ ಹಾಕ್ಕೊಂಡು ಇಲ್ಲಿ ನಾವು ಸೀರೆ ಒಂದಿಗೆ ಲಾಕ್ ಮಾಡ್ಕೊಂಡಿದ್ವಲ್ವ ಸ್ಟಾರ್ಟಿಂಗಲ್ಲಿ, ಅಲ್ಲಿಗೆ ಬಂದು ನಾನು ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶ ಹಾಕ್ತೀನಿ. ನೋಡಿ, ಈ ಥರ ಸಿಂಗಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಸೀರೆನ ಉಲ್ಟಾ ತಿರುಗಿಸ್ಕೊತೀನಿ. ಸೀರೆ ಉಲ್ಟಾ ತಿರುಗಿಸ್ಕೊಂಡು ನೋಡಿ ಇಲ್ಲಿ ಬಂದು ನಾನು ಸಿಂಗಲ್ ಕ್ರೋಶ ಮಾಡ್ತೀನಿ. ಇಲ್ಲಿ ಕೂಡ ಸೀರೆ ಒಂದಿಗೆ ಲಾಕ್ ಮಾಡ್ತೀನಿ, ಮತ್ತು ಥ್ರೆಡ್ನ ತೆಗಿತೀನಿ ಇಲ್ಲಿಂದ. ಇಲ್ಲಿ ನಂತರ ಡಬಲ್ ಕ್ರೋಶ ತೊಗೊತಾ ಇದ್ದೀನಿ. ನೋಡಿ, ಡಬಲ್ ಕ್ರೋಶ ತೊಗೊಂಡು ಇಲ್ಲಿ ನೋಡಿ ಡಬಲ್ ಕ್ರೋಶ ತೊಗೊಂಡು ಈಗ ನಾವು ಇಲ್ಲಿ ತೊಗೊಂಡಿದ್ವಲ್ಲ, ಈ ಚೈನ್ ತೊಗೊಂಡಿದ್ವಲ್ಲ, ಚೈನ್ ಒಳಗೆ ಹಾಕೋಬೇಕು. ಚೈನ್ ಒಳಗೆ ಒಂದು ಕಂಬನ ಕ್ರಿಯೇಟ್ ಮಾಡಬೇಕು. ನೋಡಿ, ಈ ಥರ ಕಂಬನ ಕ್ರಿಯೇಟ್ ಮಾಡಿ ನಂತರ ನಾನು 3 ಚೈನ್ ತೊಗೊತೀನಿ. 1 2 3, 3 ಚೈನ್ಗಳನ್ನು ತಗೊಂಡು ಈ ಚೈನ್ನ ನಾನು ಮತ್ತೆ ರಿಟರ್ನ್ ಕಂಬಕ್ಕೆ ಹಾಕ್ತೀನಿ.
ನಾವು ಹಾಕಿರ್ತೀವಲ್ಲ ಅದೇ ಕಂಬಕ್ಕೆ ಹಿಂದೆಗಡೆ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲೂ ಕೂಡ ಡಬಲ್ ಕ್ರೋಶನೇ. ನಂತರ ನಾನು ಈಗ ತ್ರಿಬಲ್ ಕ್ರೋಶ ತಗೊತೀನಿ. 1 2. ನಂತರ ನಾನು ಮತ್ತೆ ಚೈನಿಗೆ ಲಾಕ್ ಮಾಡ್ತೀನಿ. ಚೈನ್ ಒಳಗಿಂದ ತಗೊತೀನಿ ಮತ್ತೆ ನೋಡಿ ಈ ಥರ. ನಂತರ ನೋಡಿ double crochet, double crochet, double crochet. ನಂತರ 3 ಚೈನ್ಗಳು, 1 2 3, 3 ಚೈನ್ ತಗೊಂಡು ಇದನ್ನು ಮತ್ತೆ ಕಂಬದ ಹಿಂದೆ ಹಾಕ್ತೀನಿ. ಕಂಬದ ಹಿಂದೆ ಹಾಕಿ ನೋಡಿ ಇಲ್ಲಿ ಕೂಡ ಚಿಕ್ಕದಾಗಿ ಚೈನ್ ಕ್ರಿಯೇಟ್ ಆಗುತ್ತೆ, ಫ್ಲವರ್ ಥರ ಕ್ರಿಯೇಟ್ ಆಗುತ್ತೆ. ನಂತರ ಮತ್ತೆ ತ್ರಿಬಲ್ ಕ್ರೋಶ 1 2, ಮತ್ತೆ ಚೈನ್ ಒಳಗಿಂದ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನಂತರ ಮತ್ತೆ 3 ಚೈನ್, 1 2 3. ಮತ್ತೆ ಕಂಬದ ಹಿಂದೆ ತಗೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಮತ್ತು ನೋಡಿ ತ್ರಿಬಲ್ ಕ್ರೋಶ 1 2, ಚೈನ್ ಒಳಗಿಂದ ತೆಗಿಬೇಕು. ಹೀಗೆ 7 ಕಂಬಗಳನ್ನು ಹಾಕಬೇಕು ಫ್ರೆಂಡ್ಸ್. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, 1 3 ಚೈನ್. ಈಗ ನಾನು ಹಾಕ್ತಾ ಇದ್ದೀನಲ್ವ ಅದೇ ಥರದ್ದು 7 ಕಂಬಗಳನ್ನು ಹಾಕಬೇಕಾಗುತ್ತೆ. 2 3 4 5, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, 1 2 3. ಮತ್ತೆ ಕಂಬದ ಹಿಂದೆ ಹಾಕಬೇಕು. ನೋಡಿ ಈಗ ಲಾಸ್ಟ್ನೇ ಕಂಬ ಬಂದ್ಬಿಟ್ಟು ಇದನ್ನು ಡಬಲ್ ಕ್ರೋಶ ಅಷ್ಟೇ ತಗೋಬೇಕು. ಡಬಲ್ ಕ್ರೋಶ ಮಾತ್ರ ಮಾಡಬೇಕು. ಶೇಪ್ ಆಗಿ ಬರಬೇಕಂದ್ರೆ ಡಬಲ್ ಕ್ರೋಶ ತಗೋಬೇಕು ಲಾಸ್ಟಲ್ಲಿ. ಇಲ್ಲಿ ನೋಡಿ ಈ ಥರ. ಮತ್ತೆ ಚೈನ್ ಹಾಕೋಬೇಕು. 1 2 3. ಮತ್ತೆ ಕಂಬದ ಹಿಂದೆ ತಗೋಬೇಕು. ಈ ಕಂಬ ಮಾತ್ರ, ಲಾಸ್ಟ್ನೇ ಕಂಬ ಮಾತ್ರ ಡಬಲ್ ಕ್ರೋಶ ತಗೋಬೇಕು. ಯಾಕಂದರೆ 1ರಿಂದ 2ಕ್ಕೆ ಎಂಡ್ ಆಗುತ್ತೆ, ಅದರಿಂದ ಹೇಳ್ತಾ ಇರೋದು. ನಾನಿಲ್ಲಿ ಸ್ಟಾರ್ಟಿಂಗ್ 1ರಿಂದ 2ಕ್ಕೆ ಎಂಡ್ ಮಾಡಿದ್ದೀನಿ. ಅದರಿಂದ ಇಲ್ಲಿ ನೋಡಿ ಇಲ್ಲಿ ಬಂದು ಸಿಂಗಲ್ ಕ್ರೋಶ ಹಾಕಬೇಕಾಗುತ್ತೆ. ನೋಡಿ ಇಲ್ಲಿ ಸಿಂಗಲ್ ಕ್ರೋಶ ಪಕ್ಕದಲ್ಲೇ ಇಲ್ಲಿ ಲಾಕ್ ಮಾಡ್ಕೋಬೇಕು ಸೀರೆಯೊಂದಿಗೆ ಸಿಂಗಲ್ ಕ್ರೋಶದಿಂದ. 1, ಇಲ್ಲಿ 2, ಮತ್ತು ಇಲ್ಲಿ 3. ಇಲ್ಲಿ ನೋಡಿ 4 5 ಕಂಬ ಆದಮೇಲೆ ಮತ್ತೆ ಎರಡನೇ ಕ್ರೋಶ ಅಂದರೆ ಡಬಲ್ ಕ್ರೋಶ, ನಂತರ ಮತ್ತೆ ಸಿಂಗಲ್ ಕ್ರೋಶ, ಆ ಥರ.
ಇಲ್ಲಿ ಸೀರೆ ಒಂದಿಗೆ ಲಾಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಥರ ಸೇಪ್ ಬರುತ್ತೆ. ಚೆನ್ನಾಗಿದೆ ಅಲ್ವಾ? ಈ ಥರ ಅಂದರೆ ಈ ಥರ ಶೇಪ್ ಬರಬೇಕು ಅಂತ ಅಂದರೆ ನಾವು ಒಂದು ಆದಮೇಲೆ 1 ಸಿಂಗಲ್ ಕ್ರೋಶ, ಡಬಲ್ ಕ್ರೋಶ, ನಂತರ ಮತ್ತೆ 1 2 3 4 4 4 1 2 3 4 ಏನಪ್ಪ ಅಂದರೆ ತ್ರಿಬಲ್ ಕ್ರೋಶ ಇರೋ ಕಂಬಗಳು 4. ಆಮೇಲೆ ಇದು ಮಾತ್ರ ಫಸ್ಟು ಸಿಂಗಲ್ ಕ್ರೋಶ ಮತ್ತು ಡಬಲ್ ಕ್ರೋಶ, ಈ ಕಡೆ ಸಿಂಗಲ್ ಕ್ರೋಶ, ಡಬಲ್ ಕ್ರೋಶ, ಈ 4 ಕಂಬಗಳು ಮಾತ್ರ ತ್ರಿಬಲ್ ಕ್ರೋಶ ಇರೋದು. ನೋಡಿ, ಈಗ ಒಂಥರ ಶೇಪ್ ಕಾಣಿಸ್ತಿದೆ ಅಲ್ವಾ? ಚೆನ್ನಾಗಿ ಕಾಣಿಸ್ತಿದೆ, ರೌಂಡಾಗಿ ಶೇಪಾಗಿ ಕಾಣಿಸುತ್ತೆ. ಇಲ್ಲ ಸುಮ್ಮನೆ ಎಲ್ಲದೂ ಕೂಡ ಒಂದೇ ಥರ ಕಂಬಗಳು ಹಾಕ್ಕೊಂಡು ಹೋಗ್ತೀವಂತ ಅಂದರೆ ಅಷ್ಟೊಂದು ರೌಂಡಾಗಿ ಬರಲ್ಲ, ಏಕ ಬರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಹಗಲ ಆಗುತ್ತೆ. ಅದರಿಂದ ಈ ಥರ ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಂತರ ಫ್ರೆಂಡ್ಸ್, ನಾನು ಇಲ್ಲಿಗೆ ಕುಚ್ಚು ಕಟ್ಲಿಕ್ಕೆ ಅಂತ ಹೇಳಿ ಸ್ಪೇಸ್ ಬಿಡ್ತಾ ಇದ್ದೀನಿ, ಚೈನ್ ಹಾಕ್ತಾ ಇದ್ದೀನಿ. 2 3 4 5 6 7 8. ನೋಡಿ, ಇಲ್ಲಿ ನಾನು ಕ್ರೋಶ, ಇದು ಕ್ರೋಶ ಅಂದರೆ ಇದಕ್ಕೆ ಕಟ್ಟಲಿಕ್ಕೆ, ಕುಚ್ಚು ಕಟ್ಟಲಿಕ್ಕೆ, ಬೇಬಿ ಕುಚ್ಚು ಕಟ್ಟಲಿಕ್ಕೆ ಅಂತ ಹೇಳಿ ಈ ಸ್ಪೇಸ್ನ ನಾನು ಬಿಡ್ತಾ ಇದ್ದೀನಿ. ಸೀರೆ ಒಂದಿಗೆ ಮತ್ತೆ ಲಾಕ್ ಮಾಡ್ಕೊತೀನಿ ಡಬಲ್ ಕ್ರೋಶದಿಂದ. ನಾವು ಏನೇ ಡಿಸೈನ್ ಹಾಕಿದರೂ ಒಂದು ಚಿಕ್ಕದಾಗಿರೋ ಬೇಬಿ ಕುಚ್ಚು ಕಟ್ಟಿದ್ರೇ, ಜೊತೆಗೆ ಬೇಬಿ ಕುಚ್ಚು ಕಟ್ಟಿದ್ರೇ ಚೆನ್ನಾಗಿರುತ್ತೆ. ಈಗ ಸುಮ್ಮನೆ ಏಕ ನಾನು ಡಿಸೈನೇ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಅಷ್ಟೊಂದು ಲುಕ್ ಕಾಣಲ್ಲ. ಅದರಿಂದ ಸ್ಪೇಸ್ ಬಿಟ್ಟಿದ್ದೀನಿ ನೋಡಿ, ಅಲ್ಲಿ ಅಲ್ಲಿ ಇವೆಲ್ಲದೂ ಕೂಡ ಒಂದೊಂದು ಕುಚ್ಚು ಹಾಕ್ಲಿಕ್ಕೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಆಗಿದೆ, ಕಂಪ್ಲೀಟ್ ಆಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ.